ಜನರಿಗೆಲ್ಲ ಗೊತ್ತಾಗಬೇಕು ಏನ್ ನಡೆದಿದೆ, ಎಲ್ಲೆಲ್ಲಿ ಸಗಣಿ ತಯಾರಾಗ್ತದೆ, ಎಲ್ಲೆಲ್ಲಿ ಸಗಣಿ ತಿನ್ನುವಂತರಿದ್ದಾರೆ, ಎಲ್ಲೆಲ್ಲಿ ಸಗಣಿಯನ್ನು ತಾವು ತಿನ್ಕೊಂಡು ಬೇರೆಯವರು ಒರೆಸೋರಿದ್ದಾರೆ, ಇದೆಲ್ಲ ಗೊತ್ತಾಗಬೇಕಾಗ್ತದೆ. ಇಲ್ಲಪ್ಪ ಅಂದ್ರೆ ಕ್ಲೀನ್ ಆಗಲ್ಲ system. Somebody should do that.
We'll assist you.
Somewhere it should begin. ಇವೆಲ್ಲ ಈ ಗುಳಿಗೆ ನುಂಗೋದ್ರಿಂದ ಸರಿ ಆಗಲ್ಲ ಇದೆಲ್ಲ. ಇದಕ್ಕೊಂದ್ ನಾಲ್ಕಾರು ತಲೆಗಳು ಬೀಳ್ಬೇಕು, ಅವಾಗ ಏನಾದ್ರೂ ಉಪಯೋಗ ಆಗ್ತದೆ. ಇದನ್ನು ಅಷ್ಟು ಪಬ್ಲಿಕ್ ಈಗ ನಾವು ರಿಲೇ ಮಾಡಿ ಬಿಡ್ತೀವಿ, ಏನು ನಡೆದಿದೆ ಗವರ್ಮೆಂಟ್ ಅದ ಎಲ್ಲೆಲ್ಲಿ ಕೋರ್ಟ್ನಲ್ಲಿ ನೋಡಿ, ಈಗ ನಾವು ಓಪನ್ ಇಟ್ಟಿವಪ್ಪ, ಹೌದಾ? ಎಲ್ಲರೂ ನೋಡ್ಬೋದು ನಮ್ದು, ನಾವೇನ್ ಕೆಲಸ ಮಾಡ್ತೀವಿ, ನಾವೇನ್ ಮಾತಾಡ್ತೀವಿ, ಹೌದಾ? ಎಲ್ಲರೂ ನೋಡ್ತಾರೆ. ನೀವೇನ್ ಕೆಲಸ ಮಾಡ್ತೀವಿ ನಿಮ್ಮನ್ನು ನೋಡ್ತಾರೆ. ಹಂಗೆ KPSC ಏನೇನ್ ನಡೆದಿದೆ ನಿಮ್ಮ ಮತ್ ನೀವೇ ಕೊಟ್ಟಿದ್ದಿದ್ದು, ನಾವೇನ್ ಜನರೇಟ್ ಮಾಡಿಲ್ಲ. ನಿಮ್ಮಲ್ಲಿಂದ ಹುಟ್ಟಿದಂತ ಡಾಕ್ಯುಮೆಂಟು, ಪೆನ್ ಡ್ರೈವ್ ನಿಮ್ಮವೇ. ಇದೆಲ್ಲದನ್ನು ಎಲ್ಲ ಇಡೀ ಮಾರ್ಕೆಟ್ ಪ್ಲೇಸ್ನಾಗೆಲ್ಲ ಒಂದೊಂದ್ ಕಡೆ ಒಂದೊಂದು ಟಿವಿ ಹಾಕಿಸಿದ್ನೆಲ್ಲ ಪಬ್ಲಿಷ್ ಮಾಡ್ಬೇಕು ಅಂತ ಅನ್ನೋ ಆರ್ಡರ್ ಮಾಡಿದ್ರು ಮಾಡ್ಬೋದು ನಾವು.
FSL report.
ಹಂಗಾಗಿ ಎಲ್ಲ ಕಡೆ ಕೆಟ್ಟ ಜನ ಇದ್ದಾರೆ, ಆದ್ರೆ ಎಲ್ಲಾ ಕಡೆ ಒಳ್ಳೆಯವರು ಇದ್ದಾರೆ. ಆದ್ರೆ ಕೆಲವು ಸರಿ ಏನಾಗ್ಬಿಡ್ತದೆ, ಕೆಟ್ಟ ಜನರು ಒಳ್ಳೆಯವರಿಗೆ ಮುಖಕ್ಕೆ ಏನೇನೋ ಹಚ್ಚಿಬಿಡ್ತಾರೆ. ಇದೆಲ್ಲ ಸಮಸ್ಯೆ ಇದಾವೆ, ಇದು ಎಲ್ಲಾ ಕಡೆ ಇದೆ ಇದು. ಹಂಗಾಗಿ ನಾವು ಬಹಳ ಹುಷಾರಿಂದ ಹೋಗ್ಬೇಕು. ಇದನ್ನ ಹಂಗೆ ಬಿಡಲ್ಲ ನಾವು, ಇದನ್ನ ನಾವು ಹಂಗೆ ಬಿಡಲ್ಲ.
We will assist you. No, we'll assist you, Lordship.
ನಮಗ್ ನೀವು ಇದರಲ್ಲಿ ಸಹಾಯ ಮಾಡ್ಬೇಕು.
Please.
ಖಂಡಿತ ನಾವು ತಪ್ಪು ಮಾಡಿದ್ರೆ ಹೋಗ್ತಾರೆ. I am not.
We want transparency.
Transparency.
Everywhere we want transparency.
Not only transparency.
ಆಮೇಲೆ ಒಂದು ಇದು ನಾವು ಮತ್ತೆ ಹೇಳ್ತಾ ಇದ್ದೇವೆ ನಿಮ್ಗೆ.
Please.
ಇದನ್ನ ತಾವು ನೋಡ್ರೆ ಗೊತ್ತಾಗ್ಬಿಡುತ್ತೆ, ನಮ್ಗೆ ತಪ್ಪಿಲ್ಲ ಗೊತ್ತಾಗ್ಬಿಡುತ್ತೆ.
ನೋಡ್ ನೋಡ್, ಇಲ್ಲ, ಇವ್ ಮ್ಯಾಲಿನ
ತೊಂದ್ರೆ ಏನು?
ಅದು ಆಮೇಲೆ ಜಡ್ಜ್ಮೆಂಟ್ ಆಮೇಲೆ ಬರೋದು.
ಮೇಲೆ ನೀವು ಹಗಲೆಲ್ಲ ತಪ್ಪಿಲ್ಲ ಅಂತ ಹೇಳೋದ್ ನೋಡ್ರಿ, ನಮ್ಗೆ ಡೌಟ್ ಬರ್ತಾ ಇದೆ ನಿಮ್ ಮೇಲೆ.
ಅದು ಆದ್ರೆ ಅಷ್ಟು ಧೈರ್ಯ ಹೇಳಲ್ಲ ನಾವು.
It is
Let people know. ಅದು the sunlight is the best detergent. Let people know. People should know what is happening, who are working, who are not working,
Nandi
How they are working.
how they are working.
ಹೇಳೋಣ ಬೇಡವಾ?
Let people know. ಬೇರೆ ಸಿಸ್ಟಮ್ ಇಲ್ಲ, ಏನು ಬೇರೆ ಸಿಸ್ಟಮ್ ವರ್ಕ್ ಆಗಲ್ಲ. ಆಮೇಲೆ ಹಿಂಗೆಲ್ಲ ಅನ್ಸ್ಬಿಟ್ರೆ ಯಾವ ಒಳ್ಳೊಳ್ಳೆ ಕ್ಯಾಂಡಿಡೇಟ್ ಈ ದೇಶದಲ್ಲಿ ಉಳಿತಾರೆ?
ಯಾರಿದ್ದಾರೆ?
ಅವ್ರು ಬಿಟ್ಟು ಹೋಗ್ಬಿಡ್ತಾರೆ. ನೋಡಿ, ಎಲ್ಲೆಲ್ಲಿ ಮೆರಿಟ್, ಎಲ್ಲೆಲ್ಲಿ ಮೆರಿಟ್ ವಿಜೃಂಭಿಸಿದೆ ಅಲ್ಲಲ್ಲೆಲ್ಲ ದೇಶಕ್ಕೆ ಉಪಯೋಗ ಆಗಿದೆ.
100% Is for. In fact,
Ambedkar G meritorious ಇದ್ರು, ಒಳ್ಳೆ ಕಾನ್ಸ್ಟಿಟ್ಯೂಷನ್. ಒಬ್ಬ ವಿಶ್ವೇಶ್ವರಯ್ಯ ಇದ್ದದ್ದಕ್ಕೆ ಲಕ್ಷ ಲಕ್ಷ ಎಕರೆ ಇರಿಗೇಷನ್ ಆಯ್ತು, ಡ್ಯಾಮ್ಗಳು ತಯಾರಾದವು, ಐರನ್ ಸ್ಟೀಲ್ ಫ್ಯಾಕ್ಟರಿ ಆಯ್ತು, ಸೆಂಚುರಿ ಕ್ಲಬ್ ಆಯ್ತು, ಮೈಸೂರು ಬ್ಯಾಂಕ್ ಆಯ್ತು, ಇರಿಗೇಷನ್ ಫೆಸಿಲಿಟೀಸ್ ಆಯ್ತು, ಹೆಲ್ತ್ ಫೆಸಿಲಿಟೀಸ್ ಆಯ್ತು. ಒಂದು ಬ್ರೈನ್, ಒಂದು single brain.
One individual.
ಆ ರೀತಿ ಒಬ್ಬ ಕೆಂಪೇಗೌಡ ಇದನ್ನ ಬಿಲ್ಡ್ ಮಾಡಿದ್ದು ಬೆಂಗಳೂರನ್ನ. ಒಂದು ಬ್ರೇನ್ ವಿತ್ ಗುಡ್ ಹಾರ್ಟ್. ಎಲ್ಲ ನೀವು ಗಟ್ ಜನರನ್ನು ಅಷ್ಟು ಎಲ್ಲ ಕೊಳಚೆ ನೀರು ಅಷ್ಟು ಇಲ್ಲಿ ಬಂದ್ಬಿಟ್ರೆ ಮುಂದೆ ಕೆಲಸ ಮಾಡೋದು ಹೆಂಗೆ? ಜನರ ಗತಿ ಏನು? ಕಾಮನ್ ಮ್ಯಾನ್ ಅವ್ರನ್ನ ಅಪ್ರೋಚ್ ಮಾಡಿದ ಕೆಲಸ ಆಗೋದು ಹೆಂಗೆ? On 24th
June 2024.
24, why the KPSC finalized the list. Still inquiry is going on.
Correct.
Three-member committee is looking into. Why government did not ask, why did you send this before inquiry is completed?
Correct. And that's the question here. What is the three-member committee, my lords, were disbanded on 4th March 2024. Subsequently, a five-member committee was constituted.
Ah, then it is a larger reason.
Larger.
Why government did not send it back, saying that the matter is being investigated into by five-member committee? Very fact that from three to five you have moved indicates the seriousness. At least ಒಂದು 100 ಅಪಾಯಿಂಟ್ಮೆಂಟ್ ಆಗೋದಿದ್ರೆ, ಒಂದು 25-30 ಅಪಾಯಿಂಟ್ಮೆಂಟ್ ಆದ್ರೂ ಏನು ಆಮಿಷ ಇಲ್ಲದಂಗ ಆಗ್ಬೇಕಲ್ಲ.
Correct.
25% ಆಗ್ಬೇಕು.
In fact, my lord, one of the
25, 25, 1, 24.
They have led, let's set the better of the, your lordship may kindly, I'll not come to the petition sequence of events, my lords. Your lordship may kindly see appointment notification is given on 25th June.
Correct.
They approached this court on 10th February.
ಅಲ್ಲ, ಅವ್ರು ಬಿಡಿ.
Or, that is why I don't want to go into my, I understand where we are, my lords.
That's another This is a-
My house in order, I have to get my house in order, my lord.
But we want to tell you one thing. The Constituent Assembly debates relating to grant of constitutional status to the state <clears throat> public service commissions and Central Public Service Commission.
Please, ma'am.
How that was under the Government of India Act 1935, Government of India Act 1919.
Please.
How they were. Why Baba Sahib made all this change? Just see the
I'll go through that. I'll go through that.
Yeah. What is the object?
To
We wanted to have robust executive. Robust executive we wanted to have, who will not budge to political pressure, who will not budge to such other pressures. ಆ ರೀತಿ ಇದ್ದಂಥ ನಾವು ಬೇಕು ಅನ್ನೋದಕ್ಕೆ ನಾವು ಆ ರೀತಿ ಮಾಡ್ಕೊಂಡ್ವಿ.
Correct.
At least ಒಂದು 100 ಅಪಾಯಿಂಟ್ಮೆಂಟ್ ನಲ್ಲಿ ಒಂದು 50 ಬೇಡಪ್ಪ, ಒಂದು 30 ಅಪಾಯಿಂಟ್ಮೆಂಟ್ ಆದ್ರೂ ಜನರಿಗೆ ಅನ್ಸ್ಬೇಕಲ್ಲ, ಇಲ್ಲಿಲ್ಲ ಒಂದ್ 70 ಬರೀ 70% ನಲ್ಲಿ ಏನೋ ಹೆಚ್ಚು ಕಮ್ಮಿ ಆಗ್ತದೆ, ಇನ್ 30% ಸರಿ ಆಗ್ತದೆ ಅನ್ನುವಂಥದ್ದು ಒಂದು ಫೀಲಿಂಗ್ ಬರ್ಬೇಕಲ್ಲ, ಯಾವ ಕ್ಯಾಂಡಿಡೇಟಿಗೆ ಬರ್ತದೆ?
Transparent. ಒಳ್ಳೆಯವರು. In fact, my lord, yesterday's cabinet meeting, what your lordships were saying, same was discussed. Today also it is, in fact, my lords, I happened to be there, my lords. This is what the feeling of the whole thing was.
ಇಲ್ಲಿ ಸ್ವಲ್ಪ ನೀವು ಸ್ವಲ್ಪ ಮಾರ್ನಿಂಗ್ ವಾಕ್ ಮಾಡಿ, ಸ್ವಲ್ಪ ಪಾರ್ಕ್ ನಲ್ಲಿ ಮಾರ್ನಿಂಗ್ ವಾಕಿಂಗ್ ಮಾಡಿ, ಜನ ಏನ್ ಮಾತಾಡ್ತಾರೆ ಗೌರ್ಮೆಂಟ್ ಬಗ್ಗೆ, ಕೋರ್ಟ್ ಬಗ್ಗೆ, ಲಾಯರ್ಸ್ ಬಗ್ಗೆ ಅಂದ್ರೆ ನಿಮ್ಗ್ ಆ ಮಾರ್ನಿಂಗು ಒಂದ್ ಸ್ವಲ್ಪ ಸತ್ಯ ಮಾತಾಡ್ತಿರ್ತಾರೆ, ಇನ್ನು ಮನಸ್ಸು
ಕೆಲ್ಸಕ್ಕೆ ಹೋಗೋದ್ಕಿಂತ ಮುಂಚೆ. ಕೆಲ್ಸಕ್ಕೆ ಶುರು ಆದ್ಮೇಲೆ ಅವ್ರು
ಅಟ್ಲೀಸ್ಟ್ ಒಳ್ಳೊಳ್ಳೆರಲ್ಲ. ಈಗ ಒಬ್ಬ ಬಾಳೆಕುಂದ್ರಿ ಇರೋದಕ್ಕೆ ನಮ್ಗೆ ಎಷ್ಟು ರಿವರ್ ವಾಟರ್ ಡಿಸ್ಪ್ಯೂಟ್ ನಲ್ಲಿ ಎಷ್ಟು ಇನ್ಪುಟ್ ನಮಗೆ.
That's true, my lord.
ಹಾ, ಈಗ ಆ ರೀತಿ ಬರಂಗಿದ್ರೆ ಕೆಲ್ಸ ಆಗ್ತದೆ, ದೇಶ ಉಳಿತದೆ. ಇಲ್ಲಪ್ಪ ಅಂದ್ರೆ ಇವಾಗ ನೂರಕ್ಕೆ ನೂರನು ವ್ಯವಹಾರ ಆಗ್ತದೆ ಅನ್ನೋ ಫೀಲಿಂಗ್ ಇದ್ಬಿಟ್ರೆ ಕಾಮನ್ ಮ್ಯಾನ್ಗೆ ಯಾಕೆ ಓದ್ಬೇಕು ನಾವು?
So that is all being changed, my lord. Your lordship, in fact, is going to be placed this time, my lord. Oh, the number of members in the highest in India is in Karnataka, 10 plus 1, more than UPSC, my lord. All, and interview also we are cutting short, we're getting only experts, my lord. All that is being sought to be done. So that external experts who are subject experts, all that, well, in fact, I'll place it today after that thing, on next date of hearing, I'll place all the amendments to your lordships, my lord.
ಅಲ್ಲ, ಬರೀ ಎಕ್ಸ್ಪರ್ಟ್ ನಮ್ಗೆ ಎಷ್ಟೋ ಸಾರಿ ಈ ಇಂಟೆಲಿಜೆಂಟ್ ಕ್ಲಾಸ್ ನಿಂದನ ಸಮಸ್ಯೆ ಆಗ್ಬಿಟ್ಟದೆ.
But we are-
ಹೌದು, ಈ ಇಂಟೆಲೆಕ್ಚುವಲ್ ಪವರ್ ಅನ್ನ ಪೊಲ್ಯೂಟ್ ಆಗೋ ಪ್ರೊಸೆಸ್ ನಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ.
But we have to trust.
ಅದನ್ನ ನಾವ್ ಏನಾರ ಮಾಡ್ಲೇಬೇಕು ಈಗ.
Good people, my lords.
ಹಾ.
Good Good people.
Good people. Even with bad ideas will work wonderful.
That is true. Intent.
ನೀವು ಬಹಳ ಬ್ರಿಲಿಯಂಟ್
Brilliant ಜಾಸ್ತಿ ಆಗ್ಬಾರ್ದು.
ಅಂದ್ರೆ ಬಹಳ ಸುಂದರವಾಗಿ ಮರ್ಡರ್ ಮಾಡ್ತಾರೆ ಅಷ್ಟೇ ಅವರು. ನಮ್ಗೆ ಅವ್ರು ಅಷ್ಟು ಉಪಯೋಗ ಮುಟ್ಟಲ್ಲ. ಈಗ ನೋಡಿ, ಎಲ್ಲಾ ಕಡೆ, because I go on keeping, I go to many institutions, ಅಲ್ಲಿಗೆಲ್ಲ ಸ್ಪೀಚ್ ಗೀಚಿಗೆ ಹೋದಾಗ ನನ್ಗೆ ಆ ಸ್ಟೂಡೆಂಟ್ಸ್ ಎಲ್ಲಾರು ಅಥವಾ ಆಡಿಯನ್ಸ್ ಅವ್ರು ಪ್ರಶ್ನೆ ಕೇಳುವಾಗ ಬಹಳ ಮುಜುಗರ ಆಗ್ತದೆ, ತುಂಬಾ ಮುಜುಗರ ಆಗ್ತದೆ. ನಾವ್ ಹೆಚ್ಚಿಗೆ ಹೇಳಿಕ್ ಬರಲ್ಲ, ಯಾಕಂದ್ರೆ ಎಲ್ಲ ಪಬ್ಲಿಕ್ ಎಲ್ಲ ನೋಡ್ತಿರ್ತಾರೆ, ಹೌದಾ?
Correct.
ಅಲ್ಲಿ ನಿಮ್ಗೂ ಸಮಸ್ಯೆ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನಿಮ್ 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 ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಲಿಕ್ಕೆ ಆಗ್ತದೆ.
No, my lord, in
ನಾವ್ ಹೆಸರು ಹೇಳಲ್ಲ. ಕೆಲವು ರಾಜ್ಯಗಳಲ್ಲಿ, ನಾವ್ ಹೆಸರು ಹೇಳೋ ಅಗತ್ಯ ಇಲ್ಲ, ಕೆಲವು ರಾಜ್ಯಗಳಲ್ಲಿ 4 ಲಕ್ಷ ಕೋಟಿ ಇನ್ಕಮ್ ಅನ್ನು ಜನರೇಟ್ ಮಾಡ್ತಾರೆ.
Correct.
ಹೌದಾ? 2.5 ಲಕ್ಷ, 2,55,000 ಎಂಪ್ಲಾಯ್ಮೆಂಟ್ ಜನರೇಷನ್ ಆಗ್ತದೆ. ಹೆಸರು ಹೇಳಲ್ಲ ನಾವು, ಯಾಕಂದ್ರೆ ಮತ್ತೆ ಮತ್ತೆ ಏನಾರ ಬಣ್ಣ ಹಚ್ಚೋದು ಬೇಡ ಅನ್ನೋದಕ್ಕೆ. ಇವೆಲ್ಲ ರೆಕಾರ್ಡ್ಸ್ ಪ್ರಕಾರ ಮಾತಾಡ್ತಾ ಇದ್ದೀನಿ, ಹೌದಾ?
Correct.
2,55,000 Employment generate ಆಗ್ತದೆ.
Employment jobs.
ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ? ಎಷ್ಟು ಡ್ಯಾಮ್ಸ್ ಇದಾವ, ಎಷ್ಟು ಡ್ಯಾಮ್ಸ್ ಇದಾವ ನಮ್ಮ, ಎಷ್ಟೊಂದು ರಿವರ್ಸ್ ಇದಾವ, ನಮ್ಮಲ್ಲಿರುವಂಥವು ಇಲ್ಲೇ ಇಲ್ಲ.
Number of education institutions.
ನಾವು ನಾವು ಅವ್ರನ್ನ ಕ್ರಿಟಿಸೈಸ್ ಮಾಡ್ಕೋತ ಹೊಂಟ್ರೆ ಇಲ್ಲಿ ಉದ್ಧಾರ ಆಗೋದು ಯಾವಾಗ?
Highest number of education institutions, my lord.
ಅಲ್ಲಿ ಯಾಕೆ ಆಗ್ತದೆ, ಇಲ್ಲಿ ಯಾಕೆ ಆಗಲ್ಲ?
Intent.
ಎಲ್ಲ medical colleges, engineering colleges, dental ಎಲ್ಲ ಫಾರ್ಮಸಿಗಳು ಅಷ್ಟೂ ಇಲ್ಲಿದಾವ.
Engineering colleges, pharmacy, nursing, nurse.
ಇಲ್ಲ.
Talent is also here only.
Natural resource ಸಿಕ್ಕಾಪಟ್ಟೆ ಇದೆ ಅಲ್ಲ.
ತುಂಬಾ ಇದೆ, ಸಿಕ್ಕಾಪಟ್ಟೆ.
ತುಂಬಾ ಇದೆ Karnataka is Highest.
Highest, my lord. In fact, rest of the country have followed Karnataka.
ಮತ್ತೆ ಯಾಕೆ
All the TMA Pai, Inamdar, Islamic, all from Karnataka.
ಅಷ್ಟು ಇಲ್ಲಿಂದ ಎಲ್ಲ ಫೇಮಸ್ ಜಜ್ಮೆಂಟ್ ಇಲ್ಲಿಂದ.
ಇಲ್ಲಿಂದಾನೆ ಎಲ್ಲ ಕರ್ನಾಟಕ.
Including Keshavananda is just beside Karnataka.
<laughs> Neighboring, almost.
but ಯಾಕೆ ನಮ್ಮ ಸ್ಟೇಟ್ನಾಗ ಯಾಕೆ ಹಿಂಗ ಆಗ್ತಾ ಇದೆ ಇದು? This is a first start ಆಗೋದು ನಮ್ ಒಳ್ಳೆ ಆಫೀಸರ್ಸ್ ಬೇಕು.
Most important.
This is what Jawaharlal Nehru wrote in his first autobiography, which he published in 1930s. He said, "Indian civil service is neither Indian nor service." Same thing will happen if bad people are appointed, ignoring men of integrity.
Merit. Unity.
Merit, all right, we can understand. Anyway, we are not much bothered about merit. Somehow we will understand that. What about the integrity? Integrity ಇಲ್ದಂಗೆ ಹೆಂಗ್ ಮಾಡ್ಬೇಕು? ಮೆರಿಟ್ ಅನ್ನು ಲೂಸ್ ಮಾಡಿಕೊಳ್ರಿ ಅಂತ ಹೇಳಿದೆ Supreme court.
Quality of human beings. Quality of human being.
ಇಂಟಿಗ್ರಿಟಿಯಲ್ಲಿ ನೀವು ರಿಬೇಟ್ ಮಾಡ್ರಿ ಅಂತ ಹೇಳಿಲ್ಲ. All those judgments, they said merit is not the only mantra, we can understand. It cannot be the only mantra. But is there one single decision which says even if integrity is not there, go for that ಅಂತ ಹೇಳಿದಂತ ಒಂದ್ judgment?
That's well, well. Oh, yeah. The condition precedent ಅಂತ ಹೇಳ್ಬೋದು.
ಅದಕ್ಕೆ ಏನ್ ಮಾಡ್ತೀವಿ? What you are going to do? ಅದನ್ನ ಬೇರೆ ರೂಲ್ಸ್ ಚೇಂಜ್ ಮಾಡೋದ್ರಿಂದ ಆಗಲ್ಲ. ಅದು ಯಾವ್ದೋ ರಾಜ ಆ ಸೆಲೆಕ್ಷನ್ ಪ್ರೊಸೆಸ್, ಅವ್ರ ಬಗ್ಗೆ ಇನ್ಪುಟ್, ಎಂಥವ್ರು, ಯಾರು ಇವರಲ್ಲ, ಇವ್ರನ್ನ ತಯಾರಿ ಮಾಡೋರು.
Process of selection should be.
ನಮಗೆ ನಾವು we are not much bothered about the goods. ನಾವು we are bothered about the furnace itself, factory itself. The pollution begins at Gangotri. That is our problem.
If that gets polluted, the whole thing.
ಆ everything will ನೀವ್ ಏನ್ ಮಾಡ್ತೀರಿ ಅಂತ ನಮ್ಗೆ ಹೇಳ್ಬೇಕು.
That is at the process of selection. And
ಇದೊಂದೇ ಕೇಸ್ ಪ್ರಶ್ನೆ ಅಲ್ಲ.
I understand. The permanent solution, my lords, which will please, we get,
ಒಂದ್ ಸ್ವಲ್ಪ ಒಳ್ಳೆಯ ಸೊಲ್ಯೂಷನ್ ನಮ್ಗೆ ತಂದು ಕೊಡಿ. ನೀವು ಏನ್ ಮಾಡ್ತೀರಿ ಅಂತ ನೋಡ್ಕೊಂಡು ನೀವು ರೂಲ್ಸ್ ಚೇಂಜ್ ಮಾಡಿದ್ವಿ, ಬಹಳ ಒಳ್ಳೊಳ್ಳೆ ರೂಲ್ಸ್ ಚೇಂಜ್ ಮಾಡಿದ್ವಿ.
I'll place it before.
ರೂಲ್ಸ್ ಇಂದ ಏನಾಗಲ್ಲ. ಯಾವ ರೂಲ್ಸ್ ತನ್ನಷ್ಟು ತಾನೇ ಎದ್ದು ಕೆಲಸ ಮಾಡಲ್ಲ. ಅದಕ್ಕೆ ಅಲ್ಟಿಮೇಟ್ಲಿ ಮನುಷ್ಯರೇ ಬೇಕಾಗ್ತದೆ. ಎಂಥ ಮನುಷ್ಯರನ್ನ ನಾ
ಹೇಗ್ ಮಾಡಿ ಹೇಗ್ ಅಪಾಯಿಂಟ್ ಮಾಡ್ತೀರಾ?
ಒಂದು ರೀಡರ್ಸ್ ಡೈಜೆಸ್ಟ್ ನಲ್ಲಿ ಒಂದು ಸ್ಟೋರಿ ಬಂದಿತ್ತು. ಭಗವಂತ ಎಲ್ಲ ದೇಶಗಳನ್ನ ಒಂದ್ ರೀತಿ ತಯಾರಿ ಮಾಡಿದ್ನಂತೆ, ಬ್ರಾಜಿಲ್ ಅನ್ನ ಅತ್ಯಂತ ಸುಂದರವಾಗಿ ಮಾಡಿದ್ನಂತ. ಅವಾಗ ದೇವದೂತ ಕೇಳಿದ್ನಂತೆ, ಭಗವಂತ, ನೀನು ಒಂದ್ ದೇಶಕ್ಕೊಂದು ಇನ್ನೊಂದ್ ದೇಶಕ್ಕೊಂದು ಎರಡ್ ನಮೂನಿ ಮಾಡ್ತಾ ಇದ್ದೀವಿ, ಹಂಗ್ ಮಾಡಬಾರ್ದು ನೀನು. ಹಿಂಗ ಯಾಕೆ, ಏನ್ ಮಾಡಿದ್ದೇನೆ ನಾನು? ಬ್ರಾಜಿಲ್ ದೇಶವನ್ನು ಎಷ್ಟೊಂದು ಸುಂದರವಾಗಿ ಮಾಡಿದಿ, ಬೇರೆ ದೇಶಗಳು ಆಫ್ರಿಕಾದವು ಇವು ಹೆಂಗ್ ಮಾಡಿದೀಯ ನೀನು? ಇರು ಇರು, ಅಲ್ಲಿ ಎಂತ ಜನರನ್ನ ಹುಟ್ಟಿಸ್ತೇನೆ ಅಂತ ನೋಡು, ಆಮೇಲೆ ಮಾತಾಡು. ಜನರ ಮೇಲೆ ಡಿಪೆಂಡ್ ಆಗ್ತದೆ.
Ultimately, human being.
ಹಂಗಾಗಿ ಅದಕ್ಕೆ ಏನ್ ಮಾಡ್ತೀರಿ ಅಂತ ನಮ್ಮ ಏನಾಯ್ತು ರಿಪೋರ್ಟ್, ಏನೇನಾಯ್ತು?
I'll place that before you.
ಆಮೇಲೆ ಚೀಫ್ ಸೆಕ್ರೆಟರಿ ಕಳ್ಸ್ಯಾರ ಅವರು.
Yes, my lord.
Why Chief Secretary did not ask the KPSC? Why investigation is still going on? Why did you finalize the list? ಅಂತ ಯಾಕೆ ಕೇಳಿಲ್ಲ? ಸರ್ಕಾರ ಆ ಲಿಸ್ಟ್ ಆಪರೇಟ್ ಮಾಡುವಾಗ, ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಕೊಡುವಾಗ ಯಾಕೆ ಅಷ್ಟೊಂದು ಆತುರದಲ್ಲಿ ಮಾಡ್ತು? ಆಮೇಲೆ ಅಂತ ಕಂಡೀಷನ್ ಹಾಕೊಂಡು ಇಮಿಡಿಯೇಟ್ಲಿ ಕೊಡುವಂತಹದ್ದು ಏನಿತ್ತು?
Correct.
ಹಾ, ಅದನ್ನ ಉತ್ತರ ಕೊಡ್ಬೇಕು.
I understand.
ಉತ್ತರ ಕೊಡಕ್ಕೆ ಇದಕ್ಕೆಲ್ಲ ನಾವು ಇದನ್ನ ಇಷ್ಟಕ್ಕೆ ಬಿಡಲ್ಲ ನಾವು.
I understand.
We will take this to its logical conclusion. <clears throat> We know our limitations.
No, not that, my lord, this is a case which your lordships, will not go on technicalities in my lords, will assist your lordships in.
ಹೇಳ್ಬೇಕು, ಯಾರು ಡಿಸಿಷನ್ ತಗೊಂಡ್ರು ಇದನ್ನ ಕಳಿಸ್ಬೇಕು, ಫೈನಲೈಸ್ ಮಾಡ್ಬೇಕು, ಇದನ್ನ ಇಮಿಡಿಯೇಟ್ಲಿ ಕಳಿಸ್ಬೇಕು ಅಂತ ಯಾರು ಡಿಸಿಷನ್ ತಗೊಂಡ್ರು ಅವ್ರ ಹೆಸರುಗಳನ್ನು ಕೊಡಬೇಕು. ಈಗ after Captain Satish Sharma judgment, ಈಗ ಅವ್ರನ್ನೆಲ್ಲ ಹಂಗ ಬಿಡ್ಲಿಕ್ಕೆ ಬರಲ್ಲ ನಾವು. ಅಲ್ಲಿ ಕ್ಯಾಪ್ಟನ್ ಸತೀಶ್ ಶರ್ಮಾದಲ್ಲಿ 50 ಲಕ್ಷ ರೂಪಾಯಿ ದಂಡ ಹಾಕಿತ್ತು ಸುಪ್ರೀಂ ಕೋರ್ಟ್.
Correct.
ಹಂಗೆ ಬಿಡ್ಲಿಕ್ಕೆ ಬರಲ್ಲ, ಏ ನಾವು ಡಿಸ್ಟ್ ಮಾಡೇವಿ ಅಂತ. Something we have to do to them, is it not? Something should happen to their internal organs. ಒಂದು ಕಿಡ್ನಿಗೋ, ಒಂದ್ ಸ್ವಲ್ಪ ಹಾರ್ಟಿಗೋ, ಇಲ್ಲ ಒಂದ್ ಸ್ವಲ್ಪ ಬಿಗಿ. ಅದರ್ವೈಸ್ ಈಗ ಹಿಂಗೆಲ್ಲ ಆಗ ಕೊಟ್ಟರೆ ಮುಂದೆ ಗತಿ ಏನು ಒಳ್ಳೊಳ್ಳೆ ಇರೋದು. Some organs should suffer. ಅವ್ರು ಯಾರು ಅಂತ ಅನ್ಕೊಂಡು ಹೆಸರು ಕೊಡ್ಬೇಕು ನೀವು.
I'll just put it in.
Next ಡೇಟಿಗೆ ಏನೇನ್ ಮಾಡ್ತಾ ಇದೀರಿ ಅಂತ ಹೇಳ್ಬೇಕು.
So insofar as my lords, now the report has come in the month of January, 31st January 2025, my lords.
Ah.
That from the KPSC, which has not yet been received, but anyway, now that we have come to know, my lords, I'll place what decisions we are going to take insofar as this 10 candidates are concerned, my lords.
Ten ಅಷ್ಟೇ ಅಲ್ಲ, ಓವರ್ ಆಲ್ ಏನ್ ಮಾಡಕ್ ಹೊಂಟ್ರಿ ನೀವು ಇದನ್ನ?
That is, that I'll, No, ಅಲ್ಲ, overall I'll tell, my lord, in fact specific also I will tell, that's what your lordship.
ಬರೀ ಇವ್ರದ್ದಷ್ಟೇ ಅಲ್ಲ. ಮತ್ತೆ ಯಾಕೆ ಅವಸರದಲ್ಲಿ ಇಮಿಡಿಯೇಟ್ಲಿ ನೀವಂತ ಆರ್ಡರ್ ಇಶ್ಯೂ ಮಾಡುವಂತದ್ದೇನಿತ್ತು? ಗೌರ್ಮೆಂಟ್ ಬೀಳ್ತಾ ಇತ್ತಾ ಏನ್? Why so hurry?
Between between 22nd February and 25th June, what would have, why did we do it?
Supreme Court says much hurry. Why did
We could await the report, then we could have proceeded further.
You should have asked. ಏನಯ್ಯ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಫೈವ್ ಮೆಂಬರ್ ಕಮಿಟಿ ಇದೆ, why did you send that final list? This cannot happen without involvement of some people. It's so obvious.
Petitioners only.
We do not know.
<laughs> Ultimately, my lord, is the beneficiary the petitioner.
We really do not. ಅಲ್ಲ, Ultimately government issues the order.
Correct. I mean, they issue the order. Issue the order.
Government issues the order. They will not print, give the format to you and bring it to you saying that sign. They may have done something else. That's another thing. But it is you who will issue the order.
That one,
And you have issued once.
25th June 2024, we have appointed 24 people, my lord. So, in fact, my lord, just kindly grant few days time, my lord. I'll get.
ಹೇಳಿ, but ಈ ಕಾರಣ ಹೇಳ್ಬೇಡಿ, ಏನೋ ಸೆಷನ್ ನಡೀತದೆ ಹಂಗೆ.
Every ಇಲ್ಲ, ನಾನು ಇಲ್ಲ, ಇಲ್ಲ, ಇಲ್ಲ.
ಅದಕ್ಕೂ ಇದಕ್ಕೂ ಬೇರೆ. ಇದು session.
ಅಲ್ಲ, ಇಲ್ಲೇ ನಡೀತಾ ಇದೆ ಮೇಡಮ್.
ಹೌದು.
ಧಾರವಾಡ ಆಗಿದ್ರೆ ಹೇಳ್ಬೋದಾಗಿತ್ತು, ಬೆಳಗಾವಿ ಆಗಿದ್ರೆ ಹೇಳ್ಬೋದು.
ಆಮೇಲೆ ಇದು ಓಪನ್ ಮಾಡಿದ್ಮೇಲೆ ಇದರಲ್ಲಿ ಸಿಡಿ ಗಿಡಿ ಎಲ್ಲ ಇದೆಯೇನು?
Yes.
Please.
ನಾವು ಆಮೇಲೆ ಒಂದು ಇಲ್ಲೊಂದು ಅದನ್ನೆಲ್ಲ ನಾವು ಪ್ಲೇ ಮಾಡೋಣಂತೆ. ಫ್ಯೂ ಪರ್ಸನ್ ಇದ್ಕೊಂಡು.
Please, madam.
ಈ ಅವಶ್ಯಕತೆ ಬಿದ್ದರೆ ಪಬ್ಲಿಕ್ಕಿಗೂ ಡಿಸ್ಪ್ಲೇ ಮಾಡ್ಕೊಳ್ಳೋಣ ಏನೇನ್ ಆಗಿದೆ ಅಂತ, so that people also should know. People should know how courts function, how various constitutional bodies function. There is nothing secret.
Nothing secret.
Except ಈ ಮಾರ್ಕ್ಸ್ ಮತ್ತು ಇಂಥವೆಲ್ಲ ಬಿಟ್ರೆ ಉಳಿದಿದ್ ಸೀಕ್ರೆಟ್ ಆಗಿರೋ ಅಗತ್ಯ ಇಲ್ಲ. ಇನ್ನು ಒಂದ್ಸರಿ ನಾವು ನೋಡೋಣ, ನೋಡ್ಕೊಂಡು Very few select few ಇಟ್ಕೊಳ್ಳೋಣ, ನೋಡ್ಕೊಂಡು ಅದ್ರಲ್ಲಿ ಏನಾದ್ರೂ ಅಬ್ನಾಕ್ಷಿಯಸ್ ಇತ್ತು ಅಂದ್ರೆ we will show it to people also.
No, there's nothing.
Let people judge.
What
We have to go to people now. There is no other alternative.
In fact, my lord, that PSI scam also, my lord.
Ah.
Even that is the thing. Ultimately, we have to scrap it, redo the whole examination, my lord. In fact, now the technologies, who write the exam, ಇದು ಹೊಸದಲ್ಲ.
ಇದು ಹೊಸದಲ್ಲ. Three committees were formed. Hooda committee report had come more than a decade ago.
Correct. Correct, my lord. Pursuant to Justice Ravindran judgment, my lord.
Yes, Hooda committee was appointed.
Correct, my lord.
Thereafter, another committee came. I think it was a <clears throat>
In fact, we are, what the quota committee's report, we have taken everything, every recommendation is being implemented. I'll show the recommendation.
But how these things happen?
As this lordship said, people who are manning it is the process of, I've got board on to your lordship.
ಅದ್ ನೀವು ಆ ಕಡೆ ನೋಡ್ಬೇಕು.
In fact, I'll just place that also, my lord, because limited time, I'm not able to get gathered.
ಆಯ್ತು ಆಯ್ತು, ನಿಮ್ಗೆ ಈಗ ಅರ್ಜೆನ್ಸಿ ಬಂದ್ರೆ
My lord, 25 1 24 letter before constitution committee, then secretary made allegation.
ಹೇಳಿದ್ರೆ ಪ್ರಕಾಶ್ ಅಲ್ಲಿ
Letter is there. We have got the letter, my lords.
The committee, those members are my lord, heading the committee.
Let us
Kindly see that.
ಅಲ್ಲಿ ಈಗಿರುವಂತಹ ಯಾವ್ದಾದ್ರು ಮೆಂಬರ್ಸ್ ಮೇಲೆ ಏನಾದ್ರೂ ಕ್ರಿಮಿನಲ್ ಕೇಸು ಹಿಂದೆ ಇದ್ದಿದ್ದಾಗ್ಲಿ ಈಗ ಇರೋದಾಗ್ಲಿ ಇದೆಯಾ?
We'll verify and put it.
ಯಾವ್ದಾದ್ರು ಮೆಂಬರ್ಸ್ ಆಫ್ the committee ಮೇಲೆ, KPSC members ಮೇಲೆ, office ಅಲ್ಲಿರುವಂತಹ ಆಫೀಸ್ ಅಫಿಷಿಯಲ್ಸ್ ಮೇಲೆ,
We will get that Please.
You take instructions and
ಅದೇ ಹೇಳ್ತೀನಿ.
ಯಾರ ಮೇಲೆ ಈಗ ಹಿಂದೆ ಕ್ರಿಮಿನಲ್ ಕೇಸ್ ಇದ್ದಿದ್ದಾಗ್ಲಿ ಈಗ ಇರೋದಾಗ್ಲಿ ಅಥವಾ ಅಲ್ಲಿರೋ ಆಫೀಷಿಯಲ್ಸ್ ಪೋಸ್ಟ್ ಆದವ್ರ ಮೇಲೆ ಡಿಸಿಪ್ಲಿನರಿ ಎನ್ಕ್ವೈರಿ ಆಗ್ಲಿ ಇದೆಯಾ?
Please.
ಲಿಸ್ಟ್ ಕೊಡ್ಬೇಕು.
We'll do that.
ಅವ್ರ ಕ್ರೆಡೆನ್ಶಿಯಲ್ಸ್ ಕೊಡ್ಬೇಕು ನಮಗೆ.
Please, my lords. Let's, one submit.
Basically, biodata.
All these petitioners, my lord, secured distinction and gold medal in the degree.
Not.
Kindly appreciate, my lord, this.
ಅಲ್ಲ, ಇದನ್ನ ಈಗ ಅಪ್ರಿಶಿಯೇಟ್ ಮಾಡಲ್ಲ ಅಂತ. ಈಗ ಬೇರೆ ಅಪ್ರಿಶಿಯೇಷನ್, ಈಗ ಬೇರೆ.
ತಾವು ಅದನ್ನ ನೋಡಿ, ಆ ಕಮಿಟಿ ಮೇಲೆ, ಆ ಕಮಿಟಿ ಮೆಂಬರ್ಸೇ Committee constitute ಮಾಡಕ್ಕೆ.
Lords, in this letter, The allegation,
Our examination ನೋಡ್ಬೇಕಾಗತ್ತೆ.
ಎಲ್ಲ ನೋಡೋಣ.
ನೋಡಿ ನೋಡಿ ನೋಡಿ, ಪರವಾಗಿಲ್ಲ.
Lords, this is a letter that is written by the secretary, my lords, making certain allegations, but not in the context of this recruitment, I'm told. It is generally, my lords, again, with regard to the functioning. So that also was in the cognizance of the government that I brought it to the notice of the learned AG. So we'll also place with regard to what action was taken on the basis of that.
No, I think that was the only thing, my lord, in the month of March of 2024, this is in the month of February, March, my lord, the officer was transferred, the secretary of KPSC was transferred. Because of this recommendation.
Transferred because
Complaint and recommendation was there, she was transferred pursuant to that.
So the complainant was punished.
No, my lords.
No.
My lords,
Secretary, KPSC who sent the recommend.
But she had made, that person had made allegations.
No.
No, my lords. The chairman of the commission Wrote to the government stating that this list ought to have not been sent.
Yes.
Please don't make appointments on the basis of this.
By Secretary.
By the secretary. On that basis, my lord, secretary was transferred, but before she was transferred, she also officially wrote a letter to the government.
On 22nd of February.
My lords, one submission. In that cover, my lords, I am informed there is a pen drive and a hard disk. Except those two remaining, we have copies. Pen drive and hard disk, we don't have copies.
ಅಲ್ಲೊಂದು sentence add ಮಾಡ್ಕೊ. We are told by the learned AAG
My lords, I'm appearing as senior counsel. It's not as.
Learned senior advocate <clears throat> appearing for the KPSC that one of the envelopes contains A hard disk and a pen drive.
Hard disk.
Pen drive. And they don't have duplicates of the same.
Please.
ಒಂದ್ ಮಾಡಿ ಕೊಟ್ಬಿಡ್ಬೋದಿತ್ತು.
ಮಾಡಿ.
ಹಾ, ಇರ್ಲಿ, ನಮ್ಮಲ್ಲಿ ಈಗ ಸ್ವಲ್ಪ
Please.
25/1/24 letter, my lord.
ಇದೆ, ಇಲ್ಲಿದೆ.
ಆಯ್ತು.
ಹಾ.
ಅವರೇ ಮೆಂಬರ್ಸ್ ಕಮಿಟಿ ಮಾಡಿದ್ದಾರೆ ಅಂತ.
ಇದನ್ನ ಇನ್ನೊಂದೊಂದು ಎನ್ವಲೋಪ್ನೆ ಹಾಕಿದ್ವಿ, ಕವರ್ನೆ ಹಾಕಿದ್ವಿ. Yes, thank you so much.
But they are relying upon the report, which we have not been given a copy, madam.
ಅದು ನಿಮ್ಗಲ್ಲ.
No, report cannot
ನೋಡ್ಲಿಕ್ಕೆ ನಿಮ್ ಕೇಸ್ಗಲ್ಲ.
ಅಲ್ಲ, ಅವ್ರು ರಿಪೋರ್ಟ್ ಮಾಡಿದ್ದಾರೆ. ಯಾಕೆ ನಮ್ಮ ವಿರುದ್ಧ ಇದೆ ರಿಪೋರ್ಟ್, ನಮ್ ಕಾಪಿ.
ನೋಡೋಣ ನೋಡೋಣ. ಅವಾಗ ನಿಮ್ಗೆ if it is against you, will get it to you.
Yes.
Then you can will have your say and then What should be done, will do that.
Yes. ಬಹುಶಃ ತಾವು <laughs> ನಮ್ಮ ಮೇಲೆ ಪ್ರಿಜುಡಿಸ್ ಆದಾಗ ಕಾಣುತ್ತೆ.
Yes, my lords.
ನಿಮ್ಮ this prejudice ನಮ್ಗೆ ಹಂಗೆಲ್ಲ ಅನ್ಬಾರ್ದು. ನಮ್ಗೆ ಏನಿರ್ತದೆ, ಇನ್ಸ್ಟಿಟ್ಯೂಷನ್ ಮಾಡ್ಬೇಕು ಅಂತ.
KPSC
ಈಗ ಜಡ್ಜ್ಮೆಂಟ್ ಅಂದ್ರೆ ಒಂದು ನಾನು ಇತ್ಲಾಗರ ಮಾಡ್ಬೇಕು, ಅತ್ಲಾಗರ ಮಾಡ್ಬೇಕು.
ಅಲ್ಲ.
ಹೆಂಗೆ ಸಾಧ್ಯ ಇದೆ? ನೀವೆಲ್ಲ ನಮ್ನೆಲ್ಲ ಡೌಟ್ ಮಾಡ್ಕೋತ ಆಲ್ ರೈಟ್, ಏನ್ ನಡೀತದೆ ನಡೀಲಪ್ಪ, ನಾವು ಮಕ್ಕಿ ಕಮಕ್ಕಿ ಮಾಡ್ಕೊಂಡು.
ಇಲ್ಲ, ಆಗಲ್ಲ. No. Certainly, my lord.
ಹಾ.
Your Lordship, Your Lordship are more worried about the system in place rather than this case, my lord.
ಏನಿಲ್ಲ, ಮುಂದೆ ನಮ್ಮ ಮೊಮ್ಮಕ್ಕಳು ಆದ್ರೆ ಅವು ನಾಳೆ ನಮ್ಗೆ ಕೇಳ್ತಾವು, ಅಜ್ಜ ನೀನು ಇದ್ದೆಲ್ಲ ಕೋರ್ಟ್ನಲ್ಲಿ ಏನ್ ಮಾಡ್ತಾ ಇದ್ದಿ ಅಂತ ಕೇಳಿದ್ರೆ ನಾವ್ ಏನ್ ಹೇಳ್ಬೇಕು ಅಲ್ವಾ?
Correct.
ಆ ರಷ್ಯನ್ ರೆವಲ್ಯೂಷನ್ ಆದಾಗ, I think French revolution ಆದಾಗ ಬಿಥೋವನ್ನಿ ಕೇಳಿದ್ನಂತ ಅವನ ಮೊಮ್ಮಗ, ಅಜ್ಜ ರೆವಲ್ಯೂಷನ್ ಆಗುವಾಗ ನೀ ಇದ್ದಲ್ಲ, ಮತ್ತೆ ನಿಂದೇನ್ ಅಚೀವ್ಮೆಂಟ್ ಅಂತ. My grandson, I survived ಅಂತ. That's my achievement. ಹಂಗ ಆಗ್ಬಾರ್ದು. ಅದರ್ವೈಸ್ ಹೀಗೆ ಯಾರೋ ಒಬ್ರು ಮಾಡ್ಬೇಕಲ್ಲ.
As your Lordship said, my lord, the process of selection, At least there should be a start beginning, my lord.
ಯಾರಾದ್ರೂ ಒಬ್ರು ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡ್ಬೇಕು. ಹೌದು.
In fact, the timing is also absolutely right between yesterday and today. At least we are thinking of it, it's coming in the papers, what is Something.
Something should happen. ಇಲ್ಲ, ಅದನ್ನ ಅದೇನಿದೆ ಅಲ್ಲ, ಇದು ಈ ಪೆನ್ ಡ್ರೈವ್ ಇವೆಲ್ಲ, we are just thinking will have.
Your Lordship may can go through it so that.
ಅಲ್ಲ, ನೋಡ್ತೇವೆ ಮೊದ್ಲು ನೋಡಿ, ನಿಮ್ಮೆಲ್ಲ ಇಟ್ಕೊಂಡ ನೋಡ್ತೇವೆ.
First, your Lordship may go through it independently or with the assistance.
But ಅದನ್ನೆಲ್ಲ ನಿಮ್ ಇಟ್ಕೊಂಡ ಮಾಡ್ ನಾವು ಹಂಗ ಯಾಕಂದ್ರೆ ನಾಳೆ ಜಡ್ಜ್ ಅದ್ರಾಗಿರುವಂತ ಪೆನ್ ನಾವು ಬೇರೆ ಕೊಟ್ಟಿದ್ವಿ, ಇವರು ಇನ್ನೊಂದು ಇಟ್ಕೊಂಡಾರೆ ಅಂತ ಹೇಳ್ಬಿಟ್ಟು ಸಮಸ್ಯೆ ಆಗ್ತದೆ.
Okay, leave it at
ಅದಕ್ಕೆ ಅದನ್ನೆಲ್ಲ ಓಪನ್ ಮಾಡುವಾಗ ನಿಮ್ ಪಂಚ್ ಕಮಿಟಿಯಲ್ಲಿ ಇಟ್ಕೊಂಡು, ನಮ್ಮ ರಾಘವನ್ ಅವ್ರನ್ನ, ಬಸವರಾಜನ್ನ, ಇವ್ರನ್ನೆಲ್ಲ ಇಲ್ಲಿ ವಿಟ್ನೆಸ್ ಆಗಿ ಇಟ್ಕೊಂಡು ಮುಂದೆ ನಾವು ಅದನ್ನೆಲ್ಲ ಮಾಡ್ತೇವೆ. ಮಾಡಿ will take a decision whether everything should be ಏನು relayed in our court proceeding so that people will look into.
Please.
My lord, ಅಲ್ಲಿವರೆ ರಿಪೋರ್ಟ್ ಮೇಲೆ ಆಕ್ಟ್ ಮಾಡುವುದು till my lord take the decision. ಯಾಕೆ ನನಗೇನಿಲ್ಲ ನಮ್ಮ ಮತ್ತೆ
ಅದೇನೋ ಅವರನ್ನೇನೋ ಹೊರ ಕಳಿಸ್ತೀರಿ ಈಗ?
ಅಲ್ಲಿವರೆಗೆ ತಾವು ಡಿಸಿಷನ್ ತಗೊಳ್ಳಿವರೆಗೆ I am not saying, my lord.
Till then ಏನು ಪ್ರಿಸಿಪಿಟೇಟ್ ಮಾಡಬೇಡ್ರಿ.
ಅಷ್ಟೇ, ಮತ್ತೇನಿಲ್ಲ.
ಅಡ್ವರ್ಸ್ ಆರ್ಡರ್ಸ್ ಎಲ್ಲ ಮಾಡಬೇಡ್ರಿ ಅವ್ರ ಮೇಲೆ.
That was
ಮುಂದ್ ಮಾಡೋದ್ ಬಂದ್ರೆ ಮಾಡೋಣಂತೆ.
ತಾವು ಹೇಳಿ ಮಾಡಿ, ಪರವಾಗಿಲ್ಲ.
ಆ?
ಬೇರೆ ಮಾಡಿ.
ಆಗ್ಲಿ.
My lord may
ಈ ಕಂಟಿನ್ಯೂ ಇಲ್ವಾ ಅವರು?
ಮಾಡಿದ್ದೆ, 7 ತಿಂಗಳು ಕೆಲಸ ಮಾಡ್ತಾ ಇದ್ದೆ.
They are working.
They are working, my lords.
ಹಾ.
The only thing is in this.
My lord,
Subject this.
In my lords, insofar as interim relief was concerned, there was no precipitatory action that was sought to be taken up.
Subject Ah. Now we are asking you, do you want to take ಅಂತ?
No, my lords, no, my lords, with regard to appointment, the government.
Ah. ಎಲ್ಲಿ at least till next date of hearing, ultimate ಇಷ್ಟ ಬರೆಯೋಣ. No precipitatory action shall be taken against the petitioners till next date of hearing.
Including.
Full stop. However, petitioner shall not seek or plead any equity on the basis of this arrangement.
Like that condition number 8.
Ah, that's.
<laughs> Don't.
Condition number 8 itself we are agree.
ಆ ರೀತಿ ಮಾಡಂಗಿಲ್ಲ.
You are right, you are right. We agree with that.
Sir, my lords, one submission. The stage insofar as the KPSC was concerned, it was at the stage, my lords, when the commission accepted the final report of the subcommittee and directed further action. We were at that stage. The general interim order was not to precipitate. Now, my lords have clarified it's only as against their appointments. My lords, can it be clarified that we can go ahead with the further action or should we hold it, my lord?
ಏನು ಮಾಡ್ಬೇಡಿ.
I'll hold it.
ಈಗ ಆಲ್ರೆಡಿ ಮಾಡಿದ್ ಸಾಕಷ್ಟು ಹೊಲ್ಸಿ.
ಇಲ್ಲ, then there, I will hold it.
ಆಮೇಲೆ ನೋಡೋಣ.
I just wanted, please.
18th, my lord.
When will 18th? Call this matter on 18th. Call on 18th at 2:30 as requested.